ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2010 ಮಾಡಲು ಒಂದು Maruti Suzuki Ritz car sale ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇಂದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ಈಗ ಸ್ಕ್ರೀನಾಗ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು. ಈಗ ಸ್ಕ್ರೀನಾಗ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲಿಗಿದ್ದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಸ್ಕ್ರೀನಾಗ ಕಾಣಿಸಿರೋ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಓಕೆ, ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಸರ್.
ಯಾವ್ದು ಹೇಳಿ?
ಗಾಡಿ ಒಂದು ಸೇಲಿಗೆ ಕಳಿಸಿರೋದು ಒಂದು.
ಹಾಂ.
ಯಾವ್ದು ಗಾಡಿ ಅದು?
ಮಾರುತಿ ರಿಟ್ಜ್.
ಮಾರುತಿ ರಿಟ್ಜು. ಓಕೆ, ಯಾವುದು ಮಾಡಲು ಸರ್ ಅದು?
2010 ಏಪ್ರಿಲ್.
2010 ಮಾಡಲು.
ಹ್ಞೂ.
ಓಕೆ, ಓನರ್ ಎಷ್ಟು ಜನ ಸರ್?
ನಾನು ಸೆಕೆಂಡ್ ಓನರ್.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ ರನ್ನಿಂಗು?
1,36,000.
ಓಕೆ, ಪೆಟ್ರೋಲ್ ಗಾಡಿನಾ?
ಹೌದು.
ಓಕೆ, ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಈ ಗಾಡಿ?
17, 18.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದ್ದಾವೆ, FC, insurance?
ಎಲ್ಲ FC ಆಗಿದೆ ಆಲ್ರೆಡಿ 30ರವರೆಗೆ.
Okay, insurance?
Insurance 26 ಸೆಪ್ಟೆಂಬರ್ವರೆಗೆ ಉಂಟು.
ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದೆ ಸರ್ ಗಾಡಿ?
ಟಯರು ಒಂದು 70%.
70% ಇದಾವೆ ನಾಲ್ಕು?
ಹ್ಞೂ ಹ್ಞೂ.
ಓಕೆ, ಒಳಗಡೆ AC, power power window okay ಇದಾವಾ?
AC ಉಂಟು, ಹಾಂ.
ಓಕೆ, ಎಲ್ಲ ಓಕೆ ಇದಾವಾ?
ಹಾಂ, working working working.
Okay, seats ಎಲ್ಲ ಚೆನ್ನಾಗಿದಾವೆ ಸರ್?
ಸೀಟ್ಸ್ ಯೆಲ್ಲೋ ಕಲರ್ನ ಸೀಟ್ ಸ್ವಲ್ಪ ಎಂತ ಇದು ಎಂತ ಹೇಳ್ತಾರೆ, ಮಳೆಗಾಲದಲ್ಲಿ ಇದಾಗ್ತದಲ್ಲ ಎಂತ ಒಂಚೂರು ಕಪ್ಪು ಇದಾದಾಗೆ ಇದೆ.
ಓಕೆ.
ಇದು ಕ್ಲೀನ್ ಮಾಡಲಿಕ್ಕೆ ಮೊನ್ನೆ ಹೇಳುವಾಗ ಹೇಳಿದೆ, ಅದು ಎಂಥದ್ದು ಸೀಟ್ ಇದು ಚೇಂಜ್ ಮಾಡಿ ಅಂತ ಹೇಳಿದ್ದು ನಾವು. ಮತ್ತೆ ಹಾಗೆ ರೆಗ್ಯುಲರ್ ಆಗಿ ಓಡಿಸೋದಿಲ್ಲ, ಅಪರೂಪಕ್ಕೆ ಓಡಿಸೋದು. ವೀಕ್ಲಿ ನಮ್ದು ಏನಾದರೂ ತಿಂಗಳಿಗೆ ಒಂದು 100-150 ಕಿಲೋಮೀಟ್ರ್ ಓಡಿದರೆ ಆಯ್ತು ಹಾಗೆ.
ಹ್ಞೂ ಹ್ಞೂ
ಮನೆಯಲ್ಲೇ ಇರೋದು ಆದ ಕಾರಣ ಜಾಸ್ತಿ ಓಡೋದಿಲ್ಲ.
ಓಕೆ, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಒರಿಜಿನಲ್ ಎಲ್ಲ ಇದೆ.
ಓಕೆ, ಎಲ್ಲಿದೆ ಸರ್ ಗಾಡಿ ಇದು?
ಮಂಗಳೂರು, ಮಂಗಳೂರಲ್ಲಿ ಕೋಟೆಕಾರ ಅಂತೇಳಿ.
ಎಷ್ಟು ದೂರ ಆಗುತ್ತೆ ಮಂಗಳೂರಿಂದ?
ಮಂಗಳೂರಿಂದ ಒಂದು 12 ಕಿಲೋಮೀಟ್ರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ಒಂದು 2.60 ಸಿಗ್ಬೇಕು ಸರ್.
2,60,000.
ಹಾಂ, ಮತ್ತೆ ಮಾತಾಡುವ.
ಓಕೆ, ಬಂದಾಗ ಇನ್ನೂ ಸ್ವಲ್ಪ ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ, ನೋಡು ಹೇಗೆ ನಮಗೆ ಪಾರ್ಟಿ, ಯಾಕೆಂದರೆ ಒಂದು ರೆಗ್ಯುಲರ್ ಆಗಿ ತಗೊಳ್ಳುವವರಾದರೆ ನೋಡುವ, ಮಾತಾಡ್ಸುವ.
ಹಾಂ ಹಾಂ ಓಕೆ, ನಂಬರ್ ಇದೇ ಇಲ್ಲ ಸರ್, ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು ಹೌದು.
ಹಾಂ, ಓಕೆ ಸರ್.
ಇದು ಹೈ ಎಂಡ್ ZXI ಇದರ ಇದು ಇರೋದು.
ಯಾವುದು?
ZXI ಗಾಡಿ.
ಟಾಪ್ ಎಂಡ್ ಗಾಡಿನಾ?
ಹಾಂ, ABS brake ಇದೆಲ್ಲ ಇದು ಇರೋದು.
ಹಾಂ, ABS brake ಇದೆಯಾ?
ಹ್ಞೂ ಹ್ಞೂ ಹ್ಞೂ.
Okay sir, okay.